ಮೇಷರಾಶಿಯವರು ನಿಮ್ಮ ಮನಸ್ಸನ್ನು ನಿಮ್ಮ ಹಿಡಿತದಲ್ಲಿ ಇಟ್ಕೊಳ್ಳಿ. ಮನಸ್ಸು ಹೇಳಿದ ಹಾಗೆಲ್ಲ ಕೇಳೋದಕ್ಕೆ ಅಸಾಧ್ಯವಾಗುತ್ತೆ, ಅದನ್ನು ಕಾರ್ಯರೂಪಕ್ಕೂ ಕೂಡ ತರಲಿಕ್ಕೆ ಕಷ್ಟವಾಗತ್ತೆ ಅಂತಕ್ಕಂಥದ್ದು. ಹಣದ ವಿಚಾರದಲ್ಲಿ ತುಂಬ ಶಿಸ್ತುಬದ್ಧವಾಗಿದ್ದರೆ ಮಾತ್ರ ನಿಮ್ಮ ವ್ಯವಹಾರಕ್ಕೆ ಅದು ಉತ್ತಮವಾಗ್ತಕ್ಕಂಥದ್ದು. ಸ್ವಲ್ಪ ಅಲ್ಲಿ ಅಶಿಸ್ತು ಕಾಣ್ತು, ಎಲ್ಲೋ ರಾಜಿ ಮಾಡಿಕೊಂಡ್ರಿ ಅಂತಾದರೆ ದೊಡ್ಡ ಮಟ್ಟದ ಕಷ್ಟವನ್ನು ಅನುಭವಿಸ್ಬೇಕಾಗತ್ತೆ. ರುಚಿಯ ಹಿಂದೆ ಬಿದ್ದು ಆರೋಗ್ಯದಲ್ಲಿ ವ್ಯತ್ಯಾಸವನ್ನು ಮಾಡ್ಕೊಳ್ತೀರಿ. ಆಹಾರದಿಂದಲೇ ಆರೋಗ್ಯಕ್ಕೆ ತೊಂದರೆ ಆಗ್ತಕ್ಕಂಥದ್ದು. ವಿದ್ಯಾಭ್ಯಾಸದಲ್ಲಿ ನಿಮಗೆ ಅನುಕೂಲಕರವಾಗ್ತಕ್ಕಂತಹ ಸಂಗತಿಗಳು, ಆ ಸಂದರ್ಭಗಳು ಹೆಚ್ಚಾಗಿ ಇವತ್ತು ಒದಗತಕ್ಕಂಥದ್ದಿದೆ. ಸರ್ಕಾರಿ ನೌಕರರಿಗೆ ಬಡ್ತಿಯ ಸಿಹಿ ಸುದ್ದಿ ಇವತ್ತು ನಿಮಗೆ ಸಿಕ್ಕುವಂಥದ್ದು. ಆ ವಿಚಾರ ಮುಂದಿನ ದಿನಮಾನದಲ್ಲಿ ನಿಮಗೆ ಒಳ್ಳೆಯ ಅಭ್ಯುದಯಕ್ಕೆ ಕಾರಣವಾದೀತು ಅನ್ನುವಂಥದ್ದು. ಸರಿಯಾದಂತಹ ಸಾತ್ವಿಕವಾದಂತಹ ಆಹಾರವನ್ನು ಸೇವಿಸಿ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಅಂತಕ್ಕಂಥದ್ದು. ವಿಶೇಷವಾಗಿ ಶ್ರೀ ಸೂಕ್ತದಲ್ಲಿ ಬರತಕ್ಕಂತಹ ಎಲ್ಲ ಮಂತ್ರಗಳನ್ನು ಶ್ರವಣ ಮಾಡಿ, ಅನುಕೂಲ ಇದ್ದವರು ಶ್ರೀ ಸೂಕ್ತ ಮಂತ್ರದಿಂದ ಹೋಮವನ್ನು ಮಾಡಿಸಿ ಶುಭವಾಗಿ. ವೃಷಭ ರಾಶಿ, ಈ ದಿವಸ ನಿಮ್ಮ ಬೆಳಗಿನ ಕಾರ್ಯಕ್ರಮದಿಂದ ಆರಂಭ ಮಾಡಿ ದಿನದ ಕೊನೆಯವರೆಗೂ ಕೂಡ ಎಲ್ಲ ಕೆಲಸಗಳು ಒಟ್ಟಾರೆ ದಿನಚರಿ ಶಿಸ್ತುಬದ್ಧವಾಗಿ ಪ್ರಾರಂಭವಾಗ್ತಕ್ಕಂಥದ್ದು, ಹಾಗೆ ಕೊನೆಗೊಳ್ಳುವ ಹಾಗೆ ನಿಮ್ಮ ಪ್ರಯತ್ನ ಇರಬೇಕು ಅನ್ನುವಂಥದ್ದು. ವಿದ್ಯಾರ್ಥಿಗಳಿಗೆ ಮಾತ್ರ ತುಂಬ ಆತಂಕ ಉಂಟಾಗ್ತಕ್ಕಂತಹ ದಿವಸವಾಗುತ್ತೆ. ಸಂಜೆಯ ವೇಳೆಗೆ ವಿದ್ಯಾರ್ಥಿಗಳಿಗೆ ಶುಭ ಸುದ್ದಿ ಸಿಕ್ಕುವಂಥದ್ದಿದೆ. ಆಕಸ್ಮಿಕವಾಗಿ ಮಹಾತ್ಮರ ಸಾಧಕರ ಒಂದು ಸಂಪರ್ಕ ಅಥವಾ ಭೇಟಿ ದರ್ಶನಕ್ಕೆ ಅವಕಾಶಗಳಾಗತ್ತೆ. ಅವರ ಮಾರ್ಗದರ್ಶನವೂ ಕೂಡ ನಿಮಗೆ ಸಿಕ್ಕುವಂಥದ್ದಾಗತ್ತೆ. ದೇವರ ದರ್ಶನವನ್ನೂ ಕೂಡ ಪಡಿತೀರಿ. ವಿಶೇಷವಾಗಿ ಶನೈಶ್ಚರನನ್ನು ಪ್ರಾರ್ಥನೆ ಮಾಡಿ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ ಎಂಬ ಪ್ರಾರ್ಥನೆಯನ್ನು 11 ಬಾರಿ ಮಾಡಿ ಶುಭವಾಗಿ. ಮಿಥುನ ರಾಶಿ, ನಿಮ್ಮ ವ್ಯಾವಹಾರಿಕವಾಗಿ ಹಾಗೆ ಹಣಕಾಸಿನ ವಿಚಾರವಾಗಿ ತುಂಬ ದೊಡ್ಡ ಚರ್ಚೆಯನ್ನು ಮನೆಯಲ್ಲಿ ಮಾಡ್ತಕ್ಕಂಥದ್ದಿದೆ. ಬಹಳ ವಿಚಾರಗಳು ಅದರಿಂದ ಹೊರಬರ್ತಕ್ಕಂಥದ್ದಿದೆ. ಕುಟುಂಬದಲ್ಲಿ ತುಂಬ ಸಂತೋಷದ ವಾತಾವರಣ ಇರುತ್ತೆ. ಆಕಸ್ಮಿಕವಾಗಿ ಎದೆಯ ಭಾಗದಲ್ಲಿ ನೋವು ಅಂತಕ್ಕಂಥದ್ದು ಕಾಣಿಸ್ಕೊಳ್ಬಹುದು. ಜಾಗ್ರತೆಯನ್ನು ವಹಿಸಿ, ಆತಂಕ ಪಡುವಂತಹ ಅವಶ್ಯಕತೆ ಇರುವುದಿಲ್ಲ. ಧೈರ್ಯವಾಗಿ ವೈದ್ಯರನ್ನು ಸಂಪರ್ಕ ಮಾಡಿ, ವೈದ್ಯರ ಸಲಹೆಗಳನ್ನು ಕೇಳಿ ಸರಿಯಾದಂತಹ ರೀತಿಯಲ್ಲಿ ಅದನ್ನು ನೀವು ಅನುಷ್ಠಾನಕ್ಕೆ ತಂದುಕೊಂಡ್ರೆ ಯಾವುದೇ ರೀತಿಯ ಆತಂಕಗಳು ನಿಮಗೆ ಇರುವುದಿಲ್ಲ.
ಜೀವನಕ್ಕಿಂತ ಜೀವ ಮುಖ್ಯ ಅನ್ನುವಂತಹದ್ದನ್ನು ತಿಳಿದು ಕೆಲಸ ಮಾಡಬೇಕು. ಕೇವಲ ನಮ್ಮ ಜೀವನ ಶೈಲಿಯನ್ನಷ್ಟೇ ನಾವು ಬದಲಾವಣೆ ಮಾಡ್ಕೊಳ್ಳೋದಕ್ಕೆ, ಸರಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇರ್ತೀವಿ. ಜೀವಕ್ಕೆ ತುಂಬ ಆದ್ಯತೆಯನ್ನು, ಬೆಲೆಯನ್ನು ಕೊಟ್ಟಾಗ ಮಾತ್ರ ಜೀವನ ಇರುವಂಥದ್ದು. ಅದನ್ನು ಆಲೋಚಿಸಬೇಕು. ಈಶ್ವರನಿಗೆ ಬಿಲ್ವಪತ್ರೆಯನ್ನು ಸಮರ್ಪಣೆ ಮಾಡಿ ಪ್ರಾರ್ಥನೆ ಮಾಡಿ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ ಎಂಬತಕ್ಕಂತಹ ಪ್ರಾರ್ಥನೆ 11 ಬಾರಿ ಈ ಮಂತ್ರವನ್ನು ಪಠನೆ ಮಾಡಿ ಶುಭವಾಗಿ. ಕರ್ಕಾಟಕ ರಾಶಿ, ತುಂಬ ಆತ್ಮೀಯರು, ತುಂಬ ಸ್ನೇಹಿತರ ಜೊತೆಯಲ್ಲಿ ಕೆಲವು ವಿಚಾರಗಳಿಗೆ ಭಿನ್ನಾಭಿಪ್ರಾಯ ಏರ್ಪಡುವಂತಹ ದಿವಸ ಇದು. ಹಾಗಂತ ದ್ವೇಷವನ್ನು ಸಾಧಿಸಬೇಕು, ನಿಷ್ಠುರವಾಗಬೇಕು, ಶತ್ರುತ್ವ ಕಟ್ಕೊಳ್ಬೇಕು ಅನ್ನುವಂಥದ್ದೇನಿಲ್ಲ. ವಿಚಾರಕ್ಕಷ್ಟೇ ನಿಮ್ಮ ವಿರೋಧವೋ ಅಭಿಪ್ರಾಯ ಭೇದವೋ ಇರಬೇಕಷ್ಟೇ ಹೊರತು ವೈಯಕ್ತಿಕವಾಗಿ ಯಾವುದೇ ರೀತಿಯ ದ್ವೇಷಾಸೂಯೆಗಳು ಖಂಡಿತವಾಗಿ ಬೇಡ ಅಂತ ಅರ್ಥ. ಸಂಶೋಧನಾ ವಿದ್ಯಾರ್ಥಿಗಳಿಗೆ ವಿಶೇಷವಾದಂತಹ ದಿವಸ. ನಿಮ್ಮ ವಿಷಯಕ್ಕೆ ಅನುಗುಣವಾದಂತಹ ಎಲ್ಲ ಒಂದಷ್ಟು ಸಹಕಾರ ಸಹಾಯ ನಿಮಗೆ ಆಗುವಂಥದ್ದಾಗತ್ತೆ. ಪರಿಶ್ರಮದಿಂದ ಕಲೆ ಹಾಕದಂತಹ ಕೆಲವು ವಿಚಾರಗಳಿಗೆ ಗೌರವ ಸಿಕ್ಕುವಂತಹ, ನಿಮಗೆ ಮರ್ಯಾದೆ ಹೆಚ್ಚಾಗ್ತಕ್ಕಂತಹ ಸಾಧ್ಯತೆ ಇರುವಂಥದ್ದಾಗತ್ತೆ. ಬೇಜವಾಬ್ದಾರಿಯಿಂದ ವಾಹನ ಅಪಘಾತವಾಗ್ತಕ್ಕಂತಹ ಸಾಧ್ಯತೆ ಇದೆ. ವಾಹನವನ್ನು ಚಲಿಸುವಾಗ ಎಲ್ಲೋ ಗಮನ, ಈ ರೀತಿಯ ಜವಾಬ್ದಾರಿ ಇಲ್ಲದೆ ಮಾಡ್ತಕ್ಕಂತಹ ಕೆಲಸದಿಂದ ಒಂದಷ್ಟು ಆಘಾತಗಳು, ಅಪಘಾತಗಳು ಆಗ್ತಕ್ಕಂತಹ ಸಾಧ್ಯತೆ. ಮೃತ್ಯುಂಜಯನನ್ನ ಪ್ರಾರ್ಥನೆ ಮಾಡಿ. ರುದ್ರಂ ಪಶುಪತಿಂ ಸ್ಥಾಣಂ ಶ್ರೀಕಂಠಂಚ ಉಮಾಪತಿಂ ನಮಾಮಿ ಶಿರಸಾ ದೇವಂ ಕಿನ್ನೋ ಮೃತ್ಯುಃ ಕರಿಷ್ಯತಿ ಎಂಬ ಪ್ರಾರ್ಥನೆ ಇರಲಿ. ಈ ಶ್ಲೋಕ ಮಂತ್ರವನ್ನು 8 ಬಾರಿ ಪಠನೆ ಮಾಡಿ ಶುಭವಾಗಿ. ಸಿಂಹರಾಶಿ, ಮನೆಯಲ್ಲಿ ಹಿರೀಕರ ಜೊತೆ ಕೆಲಸಕ್ಕೆ ಸಂಬಂಧಪಟ್ಟ ಹಾಗೆ ಮೇಲಧಿಕಾರಿಗಳ ಜೊತೆಯಲ್ಲಿ ವಾದ ವಿವಾದಗಳನ್ನು ಮಾಡದೇ ಇದ್ದರೆ ಬಹಳ ಒಳ್ಳೆಯದು. ಇವತ್ತು ನೌಕರಿಗೆ ಹೋಗಲೇಬೇಕು ಅಂತಲ್ಲ, ಫೋನಿನ ಮುಖಾಂತರವೋ ಅಥವಾ ಬೇರೆ ಯಾವುದಾದರೂ ಸಂದರ್ಭದಲ್ಲಿ ವಾದ ವಿವಾದಗಳನ್ನು ಮೇಲಧಿಕಾರಿಗಳ ಜೊತೆಯಲ್ಲಿ ಮಾಡಬೇಡಿ ಅನ್ನುವಂಥದ್ದು. ಖಾಸಗಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ ಮೇಲಧಿಕಾರಿಗಳ ಕಿರಿಕಿರಿ ಹೆಚ್ಚಾಗುವಂಥದ್ದಿದೆ, ಅದನ್ನು ಗಮನಿಸ್ಕೊಳ್ಬೇಕು. ವಿದೇಶದಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ತಮ್ಮ ನೌಕರಿಯ ಅಸ್ಥಿರತೆ ಕಾಡಬಹುದು. ಯಾವಾಗ ಕೆಲಸ ಹೋಗುತ್ತೋ ಅನ್ನುವಂತಹ ಭಯ ಹೆಚ್ಚು ಮನೆ ಮಾಡಿರುತ್ತೆ. ನಿಮ್ಮ ಮಾತಿನ ಮೇಲೆ ಹಿಡ್ತಾ ಇರಲಿ, ಇಲ್ಲದೇ ಇದ್ದರೆ ತೊಂದರೆ ಆಗಬಹುದು. ಯಾವುದೋ ಒಂದು ಕಷ್ಟಕ್ಕೋ ಅಥವಾ ಆಪತ್ತಿಗೋ ಸಿಗಹಾಕೊಂಡಾಗ, ಇಲ್ಲ ಗೊಂದಲದಿದ್ದಾಗ ಯಾರಾದರೂ ಏನಾದರೂ ಕೇಳಿದ್ರೆ ಆಗ ಸಿಟ್ಟು ಹೆಚ್ಚಿಗೆ ಬರ್ತಕ್ಕಂತಹದ್ದು, ಮಾತಿನ ಮೇಲೆ ನಿಗಾ ಇಲ್ಲದೆ ಹೋಗ್ತಕ್ಕಂತಹದ್ದು, ಇವೆಲ್ಲವೂ ಕೂಡ ಆಗುವಂಥದ್ದು. ಯಾವುದೇ ವಿಚಾರವನ್ನು ಹೆಚ್ಚು ಚರ್ಚೆ ಮಾಡದೇ ಇದ್ದರೆ ಬಹಳ ಒಳ್ಳೆಯದು.
ವಿಷಯ ಎಷ್ಟು ಬೇಕೋ ಅಷ್ಟು ಮಾತ್ರ, ತುಂಬ ಆಳವಾಗಿ ಹೋಗಿ ಅದನ್ನು ವಿಕಾರ ಮಾಡ್ತಕ್ಕಂಥದ್ದು ಖಂಡಿತವಾಗಿ ಬೇಡ ಅಂತ ಅರ್ಥ. ಲಕ್ಷ್ಮೀನಾರಾಯಣ ಹೃದಯ ಸ್ತೋತ್ರ ಮಂತ್ರವನ್ನು ಶ್ರವಣ ಮಾಡಿ ಶುಭವಾಗಿ. ಕನ್ಯಾ ರಾಶಿ ರಾಜಕಾರಣಿಗಳು ತಮ್ಮ ರಾಜತಾಂತ್ರಿಕ ಸಾಮರ್ಥ್ಯವನ್ನು ಹೆಚ್ಚಿಗೆ ಮಾಡಿಕೊಳ್ಳೋದಕ್ಕೆ ಬಹಳ ಉತ್ತಮವಾದಂತಹ ದಿವಸ. ಆದರೆ ಆದಷ್ಟು ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನು ಮಾಡಬೇಕು. ಇದು ಒಂದು ರೀತಿಯಲ್ಲಿ ಅಚ್ಚರಿ ಅಂತ ಅನ್ನಿಸಬಹುದು, ಆದರೂ ಕೂಡ ಆ ಪ್ರಾಮಾಣಿಕವಾದಂತಹ ಪ್ರಯತ್ನ ಇದ್ದರೆ ಮಾತ್ರ ಸಾಧ್ಯ ಆಗುವಂಥದ್ದು. ಅದನ್ನು ಹೊರತಾಗಿ ಸಾಧನೆ ಮಾಡುವಂಥದ್ದು ಬಹಳ ಕಷ್ಟ ಇದೆ. ನಿಮ್ಮ ಪ್ರಾಮಾಣಿಕವಾದಂತಹ ಕೆಲಸದಿಂದ ನಿಮ್ಮ ಗೌರವ, ನಿಮ್ಮ ಬೆಲೆ, ನಿಮ್ಮ ಸ್ಥಾನ, ಮಾನ, ಮರ್ಯಾದೆ ಎಲ್ಲವೂ ಕೂಡ ಹೆಚ್ಚಾಗುವಂಥದ್ದಾಗತ್ತೆ. ನಿಮ್ಮೆಲ್ಲ ಕೆಲಸಗಳು ಕೂಡ ಸುಗಮವಾಗಿ ನಡೆಯುವ ಹಾಗೆ ಆಗತ್ತೆ ಎನ್ನುವಂಥದ್ದು. ಜನ ಬೆಂಬಲ, ಜನರ ಸಹಕಾರ ಪರಿಪೂರ್ಣವಾಗಿರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಆಶ್ರಯಿಸಿರತಕ್ಕಂಥದ್ದು ನಿಮ್ಮ ನಿಜವಾದಂತಹ ನಾಟಕೀಯವಲ್ಲದಂತಹ ಪ್ರಾಮಾಣಿಕತೆಯನ್ನು ಇದು ಗೊತ್ತಿರಲಿ. ಯಾವ ಕೆಲಸವೂ ಕೂಡ ಆಗದೇ ಇದ್ದಾಗ ತುಂಬ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಕೂಡ ಕ್ಷುಲ್ಲಕ ರಾಜಕಾರಣವನ್ನು ಮಾಡಬೇಡಿ ಅನ್ನುವಂತಹ ಕಿವಿಯ ಮಾತು. ಮೇಧಾ ದಕ್ಷಿಣಾಮೂರ್ತಿಯನ್ನು ಮನಸಾರೆ ಪ್ರಾರ್ಥನೆ ಮಾಡಿ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ ಎಂಬುದಾಗಿ ನಿಮ್ಮ ಪ್ರಾರ್ಥನೆ ಇರಲಿ. ಶುಭವಾದ ರಾಶಿ ತುಂಬ ತಾಳ್ಮೆಯಿಂದ ಇರಬೇಕಾದಂತಹ ದಿವಸ. ಅಂದುಕೊಂಡಂತಹ ಕೆಲಸವೋ ಒಪ್ಪಿಕೊಂಡಂತಹ ಕಾರ್ಯವೋ ಮುಂದೂಡುವಂಥದ್ದು ಅಥವಾ ಕೆಲಸ ನಿಂತು ಹೋಗುವಂಥದ್ದು, ಏನೋ ಒಂದು ವಿಚಿತ್ರ ಘಟನೆ ಸಂಭವಿಸ್ತಕ್ಕಂಥದ್ದು. ಕೋಪ ಅಧಿಕವಾಗುತ್ತೆ. ಕೋಪದಿಂದ ಅನರ್ಥಕ್ಕೆ ಕಾರಣ ಏನು ಬೇಕಾದರೂ ಅನಾಹುತಗಳು ಆಗಬಹುದು. ಆದ್ದರಿಂದ ತುಂಬ ತಾಳ್ಮೆ ಬೇಕು ಅನ್ನುವಂಥದ್ದು. ಯಾವುದೇ ತೀರ್ಮಾನಕ್ಕೆ ಬರದಲೇ ಗೊಂದಲವನ್ನು ಕೂಡ ಈ ದಿವಸ ಮಾಡಿಕೊಳ್ತೀರಿ ಎನ್ನುವಂಥದ್ದು. ನಿಮ್ಮ ಮನಸ್ಸಿನಲ್ಲಿ ಹತ್ತಾರು ಯೋಚನೆಗಳು ಒಮ್ಮೆಗೆ ಬರ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿದೆ. ಮನೆಯಲ್ಲಿ ಹಿಂದೆ ಖರೀದಿ ಮಾಡಿದಂತಹ ವಸ್ತುವಿನ ಬಗ್ಗೆ ತಿಳುಕೊಂಡು ಕೋಪ ಬರುತ್ತೆ. ಯಾವತ್ತೂ ನಿಮ್ಮ ಗಮನಕ್ಕೆ ಬರದಲೇ ವಸ್ತುವಿನ ಖರೀದಿಯಾಗಿದೆ, ವಸ್ತು ಮನೆಯಲ್ಲಿದೆ, ಇಲ್ಲಿಯವರೆಗೂ ಕೂಡ ನಿಮಗೆ ಗೊತ್ತಿಲ್ಲ. ಈಗ ಗೊತ್ತಾದಾಗ ಅದರ ಬಗ್ಗೆ ಎಲ್ಲ ವಿವರಣೆಗಳು ಕೂಡ ಬೇಕು ಅನ್ನುವ ಹಾಗಾಗತ್ತೆ. ಕೋಪದಿಂದ ಮನಸ್ತಾಪಕ್ಕೆ ಕಾರಣವಾಗ್ತಕ್ಕಂಥದ್ದು. ಭಗವಂತನ ದಶಾವತಾರಗಳನ್ನು ಸ್ಮರಣೆ ಮಾಡಿ. ಮತ್ಸ್ಯ, ಕೂರ್ಮ, ವರಾಹ, ನಾರಸಿಂಹ, ಭಾರ್ಗವರಾಮ, ಶ್ರೀರಾಮ, ಬಲರಾಮ, ಬೌದ್ಧ, ಕಲ್ಕಿ ಈ ಎಲ್ಲ ಅವತಾರಗಳನ್ನು ಮನಸ್ಸಿನಲ್ಲಿ ಸ್ಮರಣೆ ಮಾಡಿ ಒಂದು ಸಾರಿ ಶುಭವಾಗಲಿ.
ವೃಶ್ಚಿಕ ರಾಶಿ, ಕುಟುಂಬದಲ್ಲಿ ಸಣ್ಣ ಪುಟ್ಟ ವಿಚಾರಗಳಿಗೆ ಜಗಳ ಆಗ್ತಕ್ಕಂತಹ ಸಾಧ್ಯತೆ ಇದೆ. ಮನಸ್ಸಿಗೆ ಅಸಮಾಧಾನ. ನೀವು ಯಾವುದೇ ರೀತಿಯ ಆರೈಕೆಯನ್ನು ನೀವೇ ಮಾಡಿಕೊಳ್ಳದಲೇ ವೈದ್ಯರ ಸಲಹೆಯನ್ನು ಕೇಳಿ. ಸ್ವಯಂ ವೈದ್ಯ ಅಂತಕ್ಕಂತಹದ್ದು ಬೇಡ. ಏನೋ ಒಂದು ಸಮಸ್ಯೆ ಆಯಿತು, ನನಗೇನೋ ಔಷಧಿ ಗೊತ್ತಿದೆ, ನಾನೇ ಮಾಡ್ತೀನಿ, ಮನೆ ಮದ್ದು ಅನ್ನುವಂತಹದ್ದು ಬೇಡ. ಅದರಿಂದ ತೊಂದರೆಯೇ ಹೊರತು ಅನುಕೂಲ ಇಲ್ಲ ಅನ್ನುವಂಥದ್ದನ್ನು ತಿಳಿಬೇಕು. ನಿದ್ರಾಹೀನತೆ, ನರಗಳ ದೌರ್ಬಲ್ಯ, ನರದ ನೋವು ಇವೆಲ್ಲವೂ ಕೂಡ ನಿಮ್ಮನ್ನು ಕಾಡಿಸುವಂಥದ್ದಾಗತ್ತೆ. ನಿಮ್ಮ ಮಾತು ಬಹಳ ಮೃದುವಾಗಿರಲಿ, ಜೊತೆಗೆ ಬೇರೆಯವರಿಗೆ ನೀವು ಹೇಳ್ತಕ್ಕಂತಹ ಮಾತು ಅರ್ಥಪೂರ್ಣವಾಗಿರಲಿ ಅಂತಕ್ಕಂತಹದ್ದು. ಪ್ರೇಮಿಗಳು ಪರಸ್ಪರ ಅಸಹನೆಯಿಂದ ಜಗಳವನ್ನು ಆಡ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿದೆ. ಆರೋಗ್ಯದ ದೃಷ್ಟಿಯಿಂದ ಸಮಸ್ಯೆ ಆಗತ್ತೆ. ಪ್ರೇಮಿಗಳ ಮದುವೆ ನಿಶ್ಚಯವಾಗತಕ್ಕಂತಹ ಸೂಚನೆಗಳು ಈ ದಿವಸ ಕಾಣುವಂಥದ್ದು. ವೇಣುಗೋಪಾಲನನ್ನ ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗ. ಧನುರ್ರಾಶಿ, ಗ್ರಹಗತಿಯ ದೃಷ್ಟಿಯಿಂದ ಮುಂದಿನ ದಿನಮಾನದಲ್ಲಿ ಬಹಳ ಅನತಿ ದೂರದಲ್ಲಿ ನಿಮ್ಮ ಕೆಲಸ ಬದಲಾವಣೆ ಆಗಬಹುದು, ನಿಮ್ಮ ಸಂಬಳ ಹೆಚ್ಚಾಗಬಹುದು, ಬಡ್ತಿ ಸಿಕ್ಕಬಹುದು. ಈ ಎಲ್ಲ ಸೂಚನೆಗಳಿದೆ. ನಿಮ್ಮ ನಿಮ್ಮ ಕರ್ತವ್ಯವನ್ನು ತುಂಬ ಪ್ರಾಮಾಣಿಕವಾಗಿ ಮಾಡಿದಾಗ ಮಾತ್ರ ಇದೆಲ್ಲವೂ ಕೂಡ ಆದಷ್ಟು ಬೇಗ ನೆರವೇರ್ತಕ್ಕಂಥದ್ದಾಗತ್ತೆ. ಹೊಸ ಮನೆಯನ್ನು ಕಟ್ಟತಕ್ಕಂತಹದ್ದು, ಖರೀದಿ ಮಾಡ್ತಕ್ಕಂತಹದ್ದು ವಿಚಾರ ಪ್ರಸ್ತಾಪಕ್ಕೆ ಬರುತ್ತೆ. ಯೋಗ ಬಂದಾಗ ಅದೂ ಕೂಡ ನಿಮಗೆ ನೆರವೇರುತ್ತೆ ಅಂತಕ್ಕಂತಹದ್ದು. ಕೆಲಸದ ನಿಮಿತ್ತವಾಗಿ ದೂರ ದೂರಿಗೆ ಪ್ರಯಾಣ ಮಾಡ್ತಕ್ಕಂತಹ ಸೂಚನೆಗಳು ಹೆಚ್ಚಾಗಿ ಕಾಣ್ತಾ ಇದೆ. ನಿಮ್ಮ ಜೀವನದಲ್ಲಿ ಹಲವಾರು ರೀತಿಯ ಬದಲಾವಣೆಗೆ ಇದೊಂದು ಪರ್ವಕಾಲ ಅಂತ ಹೇಳಿ ಭಾವಿಸುವಂಥದ್ದು. ಮಾನಸಿಕವಾಗಿ ಯಾವುದೇ ರೀತಿಯ ವಿಕಾರಕ್ಕೆ, ಬದಲಾವಣೆಗೆ ಅವಕಾಶವನ್ನು ಮಾಡಿಕೊಡಬೇಡಿ. ತಟಸ್ಥ ನೀತಿಯನ್ನು ಅನುಸರಿಸಿ. ಯಾವ್ಯಾವುದು ಗ್ರಹಗತಿಯ ದೃಷ್ಟಿಯಿಂದ ಯಾವ ಕಾಲದಲ್ಲಿ ಆಗಬೇಕೋ ಆಗ ನಡೆದೇ ತೀರುತ್ತೆ ಅನ್ನುವಂಥದ್ದು ಆ ತತ್ವದ ಸಂದೇಶ ನಿಮಗೆ ಗೊತ್ತಿರಲಿ ಅಂತಕ್ಕಂಥದ್ದು. ಮಾತಾಪಿತೃಗಳನ್ನು ಪ್ರಾರ್ಥನೆ ಮಾಡಿ, ತಂದೆ ತಾಯಿಯರ ಹಿರಿಯರ ಆಶೀರ್ವಾದವನ್ನು ಬೇಡಿ, ಅವರ ಮಾರ್ಗದರ್ಶನವನ್ನು ಪಡ್ಕೊಳ್ಳಿ. ಶುಭವಾಗಿ. ಮಕರ ರಾಶಿ, ನನ್ನ ಜೀವನದಲ್ಲೂ ಕೂಡ ನಗು, ಹಾಸ್ಯ, ಸಂತೋಷ ಎಲ್ಲ ಇರಬೇಕು ಅಂತ ಹೇಳಿ ಅಪೇಕ್ಷೆ ಪಡ್ತೀರಿ. ಆದರೆ ಗ್ರಹಗತಿಯ ಫಲವೋ ಅಥವಾ ನಿಮ್ಮ ದುರಾದೃಷ್ಟವೋ ಅದು ಯಾವುದಕ್ಕೂ ಕೂಡ ನಿಮಗೆ ಅವಕಾಶಗಳೇ ಆಗದೇ ಇರತಕ್ಕಂತಹದ್ದು. ಕೃಷ್ಣನ ಆರಾಧನೆಯಿಂದ, ಕೃಷ್ಣನ ಪ್ರಾರ್ಥನೆಯಿಂದ ಶುಭ ಯೋಗ ಲಭಿಸ್ತಕ್ಕಂತಹ ಸಾಧ್ಯತೆ. ಹಾಸ್ಯ ಕಲಾವಿದರು, ಮಿಮಿಕ್ರಿ ಇತ್ಯಾದಿಗಳನ್ನು ಮಾಡ್ತಕ್ಕಂಥವ್ರಿಗೆ ಬಹಳ ಶುಭವಾದಂತಹ ದಿವಸ. ನಿಮಗೆ ಉತ್ತಮವಾದಂತಹ ಗೌರವ, ಲಾಭ ಇತ್ಯಾದಿಗಳು ದೊರೆಯುವಂಥದ್ದಾಗತ್ತೆ. ಬಂಧುಗಳು ಮನೆಗೆ ಆಗಮಿಸ್ತಾರೆ, ಅವಾಗಲೂ ಕೂಡ ಒಂದಷ್ಟು ಸಂತೋಷವಾಗುತ್ತೆ. ನಿಮ್ಮ ಸಾಧನೆಯನ್ನು ಅಥವಾ ನಿಮ್ಮ ಉದ್ದೇಶಗಳನ್ನು, ಯೋಜನೆಗಳನ್ನು ಅವರ ಜೊತೆಯಲ್ಲಿ ಹಂಚಿಕೊಳ್ಳುವಂಥದ್ದು, ಹೇಳುವಂಥದ್ದು ಇವೆಲ್ಲವೂ ಕೂಡ ನಿಮಗೆ ಖುಷಿಯನ್ನು ಕೊಡುತ್ತೆ. ಗಂಡ ಹೆಂಡತಿಯರ ಮಧ್ಯದಲ್ಲಿ ಮಾತ್ರ ಮನಸ್ತಾಪಕ್ಕೆ ಅವಕಾಶಗಳಾಗತ್ತೆ. ಸಣ್ಣ ಪುಟ್ಟ ವಿಚಾರಗಳಲ್ಲಿ ಭಿನ್ನಾಭಿಪ್ರಾಯ ಬರುತ್ತೆ. ಒಬ್ಬರ ಮಾತು ಒಬ್ಬರಿಗೆ ಅರ್ಥ ಆಗದಲೆ ಅಥವಾ ಒಬ್ಬರ ಮಾತು ಒಬ್ಬರಿಗೆ ರುಚಿಸದಲೆ ಜಗಳಕ್ಕೆ ಅವಕಾಶಗಳಾಗತ್ತೆ ಅಂತ ಅರ್ಥ. ನಂದೀಶ್ವರನನ್ನ ಪ್ರಾರ್ಥನೆ ಮಾಡಿ, ಶುಭವಾಗಿ. ಕುಂಭರಾಶಿ, ಸ್ವಂತ ಮನೆಯನ್ನ ಕಟ್ಟುವ ಅಥವಾ ಕೊಂಡುಕೊಳ್ಳತಕ್ಕಂತಹ ವಿಚಾರ ಮುನ್ನೆಲೆಗೆ ಬರುತ್ತೆ, ಚರ್ಚೆಯಾಗತ್ತೆ. ಸರಿಯಾದಂತಹ ತೀರ್ಮಾನ ಮಾತ್ರ ಆಗದೇ ಇರತಕ್ಕಂಥದ್ದು. ಇದನ್ನ ಮುಂದಿನ ದಿನಮಾನದಲ್ಲಿ ಸರಿಪಡಿಸ್ಕೊಳ್ಳೋದಕ್ಕೆ ಅವಕಾಶ ಇದೆ. ಮಧ್ಯಾಹ್ನದ ವೇಳೆಗೆ ಮನೆಯ ವಿಚಾರವಾಗಿ ಶುಭ ಸೂಚನೆ ಬರುತ್ತೆ. ಆದರೂ ಕೂಡ ಸಮಾಧಾನ ಇಲ್ಲದೆ ಸರಿಯಾಗಿ ಉತ್ತರವನ್ನು ನೀಡದೇ ಇರತಕ್ಕಂಥದ್ದಾಗಬಹುದು. ತುಂಬ ಸಂತೋಷದ ವಾತಾವರಣ ಇರತಕ್ಕಂತಹ ದಿವಸ ಇದು. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಆಗ್ತಕ್ಕಂತಹ ಎಚ್ಚರಿಕೆ. ಬಾಡಿಗೆ ಮನೆಯಲ್ಲಿರ್ತಕ್ಕಂಥವ್ರಿಗೆ ಶುಭ ಸುದ್ದಿ, ನಮಗೂ ಕೂಡ ಅನುಕೂಲವಾಗ್ತಕ್ಕಂತಹ ಸಮಯ ಬಂತು ಅನ್ನುವಷ್ಟರ ಮಟ್ಟಿಗೆ ಅನುಭವ ಆಗುವಂಥದ್ದು. ವಿಶೇಷವಾಗಿ ಭೂದೇವಿಯನ್ನ, ವರಾಹಸ್ವಾಮಿಯನ್ನ ಪ್ರಾರ್ಥನೆ ಮಾಡಿ, ಶುಭವಾಗಿ. ಕೊನೆಯದಾಗಿ ಮೀನರಾಶಿ, ಯಾವುದೇ ರೀತಿಯ ಕೆಲಸಗಳನ್ನು ಮಾಡೋದಕ್ಕೆ ಈ ದಿವಸ ಮನಸ್ಸಿರೋದಿಲ್ಲ. ಆದರೂ ಕೆಲವು ಕೆಲಸಗಳು ಅನಿವಾರ್ಯ, ಮಾಡಲೇಬೇಕು. ಬಲವಂತಕ್ಕಾಗಲಿ ಒತ್ತಡದ ಮೇರೆಗೆ ಆಗಲಿ ಕೆಲಸವನ್ನು ಮಾಡಿ ಮುಗಿಸಲೇಬೇಕಾದಂಥದ್ದು. ಆಲಸ್ಯ, ಸೋಮಾರಿತನ ಕಾಡಬಹುದು. ಈ ಆಲಸ್ಯ ಅಂತಕ್ಕಂಥದ್ದು ಮನುಷ್ಯನಿಗೆ ಅವನ ಶರೀರದಲ್ಲಿರ್ತಕ್ಕಂತಹ ದೊಡ್ಡ ಶತ್ರು. ಆಲಸ್ಯಂ ಹಿ ಮನುಷ್ಯಾಣಾಂ ಶರೀರಸ್ಥೋ ಮಹಾನ್ ರಿಪುಹು ಅಂತ ಹೇಳಿ ಸುಭಾಷಿತಕಾರರು ಹೇಳುತ್ತಾರೆ. ಆ ಆಲಸ್ಯವನ್ನ, ಜಾಡ್ಯವನ್ನ, ಸೋಮಾರಿತನವನ್ನ ದೂರ ಮಾಡ್ಕೊಳ್ಳದಲ್ಲೇ ಹೋಗ್ಬಿಟ್ರೆ ಇಡೀ ದಿನ ಹಾಳಾಗ್ತಕ್ಕಂಥದ್ದಾಗುತ್ತೆ. ಏನೇನು ಒಳಿತಾಗಬೇಕೋ ಅದೆಲ್ಲವುದಕ್ಕೂ ಕೂಡ ಕೆಡಕು ಅಂತಕ್ಕಂತಹದ್ದು ಆವರಿಸ್ಕೊಂಡು ಬಿಡುತ್ತೆ ಅನ್ನುವಂತಹ ಅರ್ಥ. ನಿಮ್ಮ ಕೆಲಸ ಕಾರ್ಯದಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಆಲಸ್ಯವನ್ನು ತೋರಿಸಬೇಡಿ. ಯಾವಾಗ ನೀವು ಚುರುಕುತನದಿಂದ ಇರ್ತೀರೋ ಅಥವಾ ಉತ್ಸಾಹದಿಂದ ಇದ್ದು ನಿಮ್ಮ ಕೆಲಸವನ್ನು ಮಾಡ್ಕೊಳ್ತೀರೋ ಅದರಿಂದ ನಿಮಗನುಕೂಲವೇ ಹೊರತು ಬೇರೆ ಯಾರಿಗೂ ಅದರಿಂದ ಲಾಭ ಇಲ್ಲ ಅನ್ನುವಂತಹದ್ದು. ಸಾಯಂಕಾಲದ ವೇಳೆಗೆ ಅನಿರೀಕ್ಷಿತವಾಗಿ ಹಣ ನಿಮ್ಮ ಕೈ ಸೇರುವಂಥದ್ದಿದೆ. ಯಾವುದೋ ಕೀಟವೋ ಅಥವಾ ಇನ್ಯಾವುದೋ ಒಂದು ಪ್ರಾಣಿಯೋ ಏನೋ ಕಚ್ಚಿ ನಿಮಗೆ ಅಲರ್ಜಿ ಆಗ್ತಕ್ಕಂತಹದ್ದು, ಚರ್ಮಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆ ಆಗ್ತಕ್ಕಂಥದ್ದಾಗತ್ತೆ. ಎಚ್ಚರಿಕೆ ಇರಲಿ. ಪಂಚಮುಖಿ ಆಂಜನೇಯನನ್ನ ವಿಶೇಷವಾಗಿ ಪ್ರಾರ್ಥನೆ ಮಾಡಿ, ಶುಭವಾಗಿ.